ನಮಸ್ಕಾರ ಸ್ನೇಹಿತರೆ, Docuveil ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ಜೊತೆ ಮಾತನಾಡುತ್ತಿರುವುದು ಕೇವಲ ಒಂದು ಕಥೆಯನ್ನು ಹೇಳಲು ಅಲ್ಲ. ಇಂದು ನಾನು ನಿಮಗೆ ಹೇಳಲಿರುವ ಕಥೆ ಗೋಡೆಗಳ ಹಿಂದೆ ಅಡಗಿರುವ ಉಸಿರಿನ ಕಥೆ. ಒಂದು ಅಪಾರ್ಟ್ಮೆಂಟ್, ಒಂದು ಕುಟುಂಬ ಮತ್ತು ಒಂದು ಗೋಡೆ. ಈ ಘಟನೆ 2008ರಲ್ಲಿ ನಡೆದಿದೆ ಎಂದು ಹೇಳಲಾಗುತ್ತದೆ. ದೆಹಲಿ ಸಮೀಪದಲ್ಲಿರುವ ನೋಯಿಡಾದ ಒಂದು ಹೈರೈಸ್ ಕಟ್ಟಡದಲ್ಲಿ ಶರ್ಮಾ ಕುಟುಂಬ ವಾಸಕ್ಕೆ ಬಂದಿತು. ರಂಜಿತ್, ರೀನಾ ಮತ್ತು ಅವರ ಮಗ ರಮನ್. ಸಾಮಾನ್ಯ ಕುಟುಂಬ, ಸಾಮಾನ್ಯ ಜೀವನ. ಆದರೆ ಕೆಲವೊಮ್ಮೆ ಸಾಮಾನ್ಯ ಜೀವನದ ಮಧ್ಯೆ ಅಸಾಮಾನ್ಯ ಕತ್ತಲೆ ನುಗ್ಗುತ್ತದೆ. ಅವರು 12ನೇ ಮಹಡಿಯಲ್ಲಿ ಇರುವ ಫ್ಲಾಟ್ಗೆ ಬಂದು ನೆಲೆಸಿದರು. ಮನೆ ಚೆನ್ನಾಗಿತ್ತು. ವಿಶಾಲವಾದ ಹಾಲ್, ದೊಡ್ಡ ಬಾಲ್ಕನಿ. ಆದರೆ ಬಾಲ್ಕನಿಯಲ್ಲಿ ಒಂದು ಗೋಡೆಯ ಬಳಿ ಹಳೆಯ ಅಲಮಾರಿ ಇತ್ತು. ಅದು ಅಲ್ಲಿ ಯಾರೋ ಇಚ್ಛಾಪೂರ್ವಕವಾಗಿ ಇಟ್ಟಂತೆ ಕಾಣುತ್ತಿತ್ತು. ಒಂದು ದಿನ ಅವರು ಆ ಅಲಮಾರಿಯನ್ನು ತೆಗೆದು ಕೆಳಗೆ ಇಡಲು ನಿರ್ಧರಿಸಿದರು. ಅದನ್ನು ಸರಿಸಿದಾಗ ಅದರ ಹಿಂದೆ ಒಂದು ದೊಡ್ಡ ಕಪ್ಪು ಕಲೆ ಗೋಚರಿಸಿತು. ಗೋಡೆ ತೇವವಾಗಿತ್ತು. ಆ ತೇವದಲ್ಲಿ ಒಂದು ವಿಚಿತ್ರ ಚಳಿಯಿತ್ತು. ರೀನಾ ಮೊದಲಿಗೆ ಗಮನಿಸಿದಳು. ಈ ಬಾಲ್ಕನಿಯಲ್ಲಿ ಏನೋ ಸರಿಯಿಲ್ಲ ಎಂದು ಅವಳು ಹೇಳಿದಳು. ತಂಪಾದ ಗಾಳಿ ಬೀಸಿದಾಗ ಯಾರೋ ನಿಂತು ನಡುಗುತ್ತಿರುವಂತೆ ಶಬ್ದ ಬರುತ್ತಿತ್ತು. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ರಂಜಿತ್ ಅದನ್ನು ನಗುತ್ತಾ ತಳ್ಳಿ ಹಾಕಿದ. ಇದು 12ನೇ ಮಹಡಿ, ಗಾಳಿ ಹೆಚ್ಚು ಬೀಸುತ್ತದೆ ಎಂದನು. ಆದರೆ ರಮನ್ ಅವನು ಆಗಾಗ್ಗೆ ಆ ಕಪ್ಪು ಕಲೆ ಇರುವ ಗೋಡೆಯನ್ನೇ ನೋಡುವನು. ಯಾರೋ ತನ್ನನ್ನು ಕರೆಯುತ್ತಿರುವಂತೆ ಅವನಿಗೆ ಅನಿಸುತ್ತಿತ್ತು. ಒಂದು ಭಾನುವಾರದ ರಾತ್ರಿ ಅವರು ಕ್ರಿಕೆಟ್ ಪಂದ್ಯ ನೋಡುತ್ತಿದ್ದರು. ಅಕಸ್ಮಾತ್ ರೀನಾ ಗಮನಿಸಿದಳು, ಬಾಲ್ಕನಿ ಪರದೆ ಸ್ವತಃ ಅಲುಗಾಡುತ್ತಿತ್ತು. ಗಾಳಿ ಇರಲಿಲ್ಲ, ಆದರೆ ಪರದೆ ನಿಧಾನವಾಗಿ ಅಲ್ಲಾಡುತ್ತಿತ್ತು, ಯಾರೋ ಅದನ್ನು ಒಳಗಿಂದ ಮುಟ್ಟುತ್ತಿರುವಂತೆ. ಅವಳು ಕಿಟಕಿಯ ಕಡೆ ನೋಡಿದಾಗ ಅಲ್ಲಿ ಒಂದು ಹೆಂಗಸಿನ ಮುಖ ಕ್ಷಣ ಮಾತ್ರ ಕಾಣಿಸಿಕೊಂಡಿತು. ಬಿಳಿ ಕಣ್ಣುಗಳು, ಒಣಮುಖ ಮತ್ತು ಉಸಿರುಗಟ್ಟುವ ನೋಟ. ರೀನಾ ಬೆಚ್ಚಿ ಬಿದ್ದು ಒಳಗೆ ಓಡಿದಳು. ಆ ರಾತ್ರಿ ಅವಳು ನಿದ್ದೆ ಮಾಡಲಿಲ್ಲ. ಮುಂದಿನ ಬೆಳಗ್ಗೆ ಕಿಟಕಿಯ ಮೇಲೆ ಸಣ್ಣ ಸಣ್ಣ ಕೈ ಗುರುತುಗಳು ಕಂಡವು. ಅವು ಅವರದ್ದಲ್ಲ, ಅವು ಸಣ್ಣ ಹೆಂಗಸಿನ ಕೈ ಗುರುತುಗಳು. ಅದೇ ಸಮಯದಲ್ಲಿ ಒಂದು ದುರ್ವಾಸನೆ ಪ್ರಾರಂಭವಾಯಿತು. ಅದು ಸಾಮಾನ್ಯ ದುರ್ವಾಸನೆ ಅಲ್ಲ, ಅದು ಉಸಿರುಗಟ್ಟಿಸುವ ವಾಸನೆ, ಹಳೆಯ ಮರಣದ ವಾಸನೆ. ಆ ರಾತ್ರಿ 2:30ರ ಸುಮಾರಿಗೆ ರಂಜಿತ್ ಎದ್ದನು. ನೀರು ಕುಡಿಯಲು ಹಾಲ್ಗೆ ಹೋದನು. ಹಾಲ್ನಲ್ಲಿ ನಿಂತಾಗ ಪರದೆ ಮತ್ತೆ ಅಲುಗಾಡುತ್ತಿತ್ತು. ಎಲ್ಲ ಕಿಟಕಿಗಳು ಮುಚ್ಚಿದ್ದವು. ಅವನು ಬಾಲ್ಕನಿ ಬಾಗಿಲು ಚೆಕ್ ಮಾಡಿದನು. ಎಲ್ಲವೂ ಲಾಕ್ ಆಗಿತ್ತು. ಬೆಳಗ್ಗೆ ಎದ್ದಾಗ ಬಾಲ್ಕನಿ ಬಾಗಿಲು ಸಂಪೂರ್ಣ ತೆರೆಯಲ್ಪಟ್ಟಿತ್ತು. ಗಾಳಿ ತೀವ್ರವಾಗಿ ಬೀಸುತ್ತಿತ್ತು. ದುರ್ವಾಸನೆ ಇನ್ನಷ್ಟು ಗಾಢವಾಗಿತ್ತು.
ರಂಜಿತ್ ಗೋಡೆಯನ್ನು ಮುಟ್ಟಿದನು. ಮನೆ ಬಿಸಿಯಾಗಿದ್ದರೂ ಆ ಗೋಡೆ ಮಾತ್ರ ಹಿಮದಂತೆ ಚಳಿಯಾಗಿತ್ತು ಮತ್ತು ತೇವವಾಗಿತ್ತು. ಅದೇ ರಾತ್ರಿ 2:55ಕ್ಕೆ ರೀನಾ ಕಣ್ಣು ತೆರೆದಳು. ಅವಳಿಗೆ ತನ್ನ ಮೇಲೆಯೇ ಯಾರೋ ಕುಳಿತಿರುವ ಭಾವನೆ. ಕಣ್ಣು ತೆರೆದಾಗ ಅವಳ ಮೇಲೆ ಒಂದು ಹೆಂಗಸು ಕುಳಿತಿದ್ದಳು. ಅವಳ ಮುಖದಲ್ಲಿ ಕೋಪ ಮತ್ತು ನೋವು ಮಿಶ್ರಿತವಾಗಿತ್ತು. ಅವಳು ಗುಗ್ಗರಿಸುತ್ತಿದ್ದಳು ಮತ್ತು ಕ್ಷಣಾರ್ಧದಲ್ಲಿ ಬಾಲ್ಕನಿಯ ಕಡೆ ಓಡಿ ಹೋದಳು. ಪರದೆಯೊಳಗೆ ಕಣ್ಮರೆಯಾಯಿತು. ಮುಂದಿನ ದಿನ ರಮನ್ ಬಾಲ್ಕನಿಯಲ್ಲಿ ಕುಳಿತಿದ್ದ. ಅವನು ಗೋಡೆಯ ಕಡೆ ನೋಡುತ್ತಾ ಹೇಳಿದ, ಅಮ್ಮ, ಅವಳು ಅತ್ತಿದ್ದಾಳೆ. ರೀನಾ ನಡುಗಿದಳು. ಯಾರು? ಅವಳು ಗೋಡೆಯ ಒಳಗೆ ಸಿಲುಕಿದ್ದಾಳೆ. ಅವಳಿಗೆ ಉಸಿರು ಸಿಗುತ್ತಿಲ್ಲ ಎಂದನು ರಮನ್. ಆ ದಿನದಿಂದ ನೆರೆಹೊರೆಯವರು ದೂರು ನೀಡಲು ಆರಂಭಿಸಿದರು. ರಾತ್ರಿ ಗೋಡೆಯನ್ನು ಯಾರೋ ಕೊರೆಸುತ್ತಿರುವ ಶಬ್ದ ಬರುತ್ತದೆ ಎಂದರು. ಲಿಫ್ಟ್ವರೆಗೆ ದುರ್ವಾಸನೆ ಬರುತ್ತಿದೆ ಎಂದರು. ಒಬ್ಬ ವೃದ್ಧ ನೆರೆಹೊರೆಯವರು ಹೇಳಿದರು, ನಿಮ್ಮ ಮೊದಲು ಇಲ್ಲಿ ಒಂದು ಕುಟುಂಬವಿತ್ತು. ಅವರಿಗೆ ಒಂದು ಮಗಳು ಇತ್ತು. ಒಂದು ದಿನ ಅವರು ಏಕಾಏಕಿ ಕಾಣೆಯಾಗಿದರು. ಒಂದು ದಿನ ರಂಜಿತ್ ಬಾತ್ರೂಮ್ ಕನ್ನಡಿಯಲ್ಲಿ ಏನೋ ಬರಹ ಕಂಡನು. ಅದನ್ನು ನೋಡಿ ಅವನು ಗಾಬರಿಗೊಂಡನು. ಅದೇ ಬರಹ ಬಾಲ್ಕನಿ ಕಿಟಕಿಯ ಮೇಲೂ ಕಾಣಿಸಿಕೊಂಡಿತು. ಇನ್ನಷ್ಟು ತಾಳಲಾರದೆ ಅವರು ಪೊಲೀಸರನ್ನು ಕರೆಸಿದರು. ಪೊಲೀಸರು ಗೋಡೆಯ ಬಳಿ ಪರಿಶೀಲನೆ ನಡೆಸಿದರು. ಮಿಸ್ಟ್ರಿಯನ್ನು ಕರೆಸಿದರು. ಮೊದಲ ಡ್ರಿಲ್ ಹೊಡೆದಾಗ ಗೋಡೆಯೊಳಗಿಂದ ಕಪ್ಪು ರಕ್ತದ ಹನಿ ಹೊರಬಂದಿತು. ದುರ್ವಾಸನೆ ಭೀಕರವಾಗಿ ಹರಡಿತು. ಗೋಡೆ ಒಳಗೆ ಹೊಲ್ಲೆಯಾಗಿತ್ತು. ಟಾರ್ಚ್ ಹೊಡೆದಾಗ ಒಳಗೆ ಒಂದು ಕಣ್ಣು ಕಾಣಿಸಿತು. ಗೋಡೆಯನ್ನು ಸಂಪೂರ್ಣ ಒಡೆದಾಗ ಅದರೊಳಗೆ ಒಂದು ಯುವತಿಯ ಶವ ಪತ್ತೆಯಾಯಿತು. 2-3 ತಿಂಗಳ ಹಳೆಯದು. ಬೆರಳುಗಳು ಮುರಿದಿದ್ದವು. ಗೋಡೆಯನ್ನು ಕೊರೆಸಲು ಪ್ರಯತ್ನಿಸಿದ ಗುರುತುಗಳು ಸ್ಪಷ್ಟವಾಗಿದ್ದವು. ಪೋಸ್ಟ್ ಮಾರ್ಟಮ್ ಹೇಳಿತು, ಅವಳನ್ನು ಗೋಡೆಯೊಳಗೆ ಸಿಮೆಂಟ್ ಹಾಕುವಾಗ ಅವಳು ಜೀವಂತವಾಗಿದ್ದಳು. ಅವಳು ಉಸಿರುಗಟ್ಟಿಕೊಂಡು ಸತ್ತಳು. ಶರ್ಮಾ ಕುಟುಂಬ ಆ ಮನೆಯನ್ನು ಶಾಶ್ವತವಾಗಿ ಬಿಟ್ಟಿತು. ಇಂದಿಗೂ ಅಲ್ಲಿ ರಾತ್ರಿ ಸಿಸಿಟಿವಿ ದೃಶ್ಯಗಳಲ್ಲಿ ವಸ್ತುಗಳು ಸ್ವತಃ ಚಲಿಸುತ್ತವೆ ಎಂದು ಹೇಳುತ್ತಾರೆ. ಮತ್ತು ಕೆಲವರು ಹೇಳುತ್ತಾರೆ, ಇಂದಿಗೂ ಒಂದು ಹೆಂಗಸಿನ ಧ್ವನಿ ಕೇಳುತ್ತದೆ. ಆ ಧ್ವನಿ ಈಗ ಅಳುವುದಿಲ್ಲ. ಅದು ನಿಧಾನವಾಗಿ ಹೇಳುತ್ತದೆ, ಈಗ ನನಗೆ ಉಸಿರು ಸಿಗುತ್ತಿದೆ. ಸ್ನೇಹಿತರೆ, ಪ್ರತಿ ದುರ್ವಾಸನೆ ಕೇವಲ ಕಸದಿಂದ ಮಾತ್ರ ಬರೋದಿಲ್ಲ. ಕೆಲವು ಗೋಡೆಗಳು ಕಥೆಗಳನ್ನು ಮರೆಮಾಡಿರುತ್ತವೆ. ಪ್ರತಿ ಶಬ್ದಕ್ಕೂ ಕಾರಣವಿರುತ್ತದೆ. ಕೆಲವು ಶಬ್ದಗಳು ನ್ಯಾಯಕ್ಕಾಗಿ ಕೂಗುತ್ತಿರುತ್ತವೆ. ನೀವು Docuveil ಚಾನೆಲ್ನಲ್ಲಿ ಇಂತಹ ನಿಜ ಘಟನೆಗಳ ಆಧಾರದ ಭಯಾನಕ ಕಥೆಗಳು ಇಷ್ಟಪಟ್ಟರೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.